ರೀತಿಯಾಗಿ ರೋಪ್ಗಳನ್ನ ಹಾಕುವುದರ ಮೂಲಕ ಪ್ರತಿಭಟನಾಕಾರರನ್ನ ನಿಯಂತ್ರಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಈಗಾಗಲೇ ಜಿಲ್ಲಾಡಳಿತಕ್ಕೆ, ಸ್ಥಳೀಯ ಶಾಸಕರಿಗೆ ಎಲ್ಲರಿಗೂ ಕೂಡ ಸಮಯಾವಕಾಶ ನೀಡಿದ್ರೆ ತಕ್ಷಣ ಬಂದು ನಮಗೆ ಭರವಸೆ ನೀಡಬೇಕು, ಯೋಜನೆಯನ್ನ ಹಿಂತೆಗೆದುಕೊಂಬ ಮಾತುಗಳನ್ನು ಹೇಳಬೇಕು, ಅಂದರೆ ಮಾತ್ರ ನಮ್ಮ ಪ್ರತಿಭಟನೆ ವಾಪಸ್ ತಗೊಳ್ತೀವಿ. ಹೀಗಾಗಿ ಯಾವುದೇ ಕಾರಣದಿಂದ ಪ್ರತಿಭಟನೆ ತೆಗೆದುಕೊಳ್ಳ ತೆಗೆದುಕೊಳ್ಳಲ್ಲ ಎಂಬ ಅಭಿಪ್ರಾಯವನ್ನ ಇಲ್ಲಿನ ಜನರು ನೋಡ್ತಾ ಇರ್ಬೋದು.
ಶೇಷಗಿರಿ
ಪೊಲೀಸರು ಕೂಡ ಮೀನುಗಾರರ ಜೊತೆ, ಮಹಿಳೆಯರ ಜೊತೆ ಯಾವ ರೀತಿಯಾಗಿ ಮಾತನಾಡುತ್ತಿರುವ ದೃಶ್ಯವನ್ನ ನೀವು ಗಮನಿಸಬಹುದು ಸ್ಮಿತಾ. ಒಟ್ಟಿನಲ್ಲಿ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ ಅಂತ ಹೇಳ್ಬೋದು ಸ್ಮಿತಾ.
ಶೇಷಗಿರಿ ಆ ಶೇಷಗಿರಿ ಮುಂಡಳ್ಳಿ ಶೇಷಗಿರಿ ಮುಂಡಳ್ಳಿ ಶ್ರೀಲಕ್ಷ್ಮಿ ಮಾತಾಡ್ತಿದ್ದೀನಿ. ಶೇಷಗಿರಿ, ಯಾವ್ಯಾವ ಕಾರಣಕ್ಕಾಗಿ ಈ ಒಂದು ಯೋಜನೆ ಬೇಡ ಅಂತ ಸ್ಥಳೀಯರು ವಿರೋಧ ಮಾಡ್ತಾ ಇದ್ದಾರೆ?
ಹಾ
ಆ ಈ ಬಂದರು ಬಂದ್ರೆ ಏನೆಲ್ಲ ತೊಂದರೆಗಳಾಗತ್ತೆ, ಯಾತಕ್ಕೋಸ್ಕರ ಸ್ಥಳೀಯರು ವಿರೋಧ ಮಾಡ್ತಾ ಇದ್ದಾರೆ?
ಖಂಡಿತವಾಗಿಯೂ ಶ್ರೀಲಕ್ಷ್ಮಿ, ಯಾಕಂತ ಹೇಳಿದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹುಪಾಲು ಕರಾವಳಿಯ ಇರುವುದರಿಂದ ಕರಾವಳಿಯನ್ನ ನಂಬಿಕೊಂಡಂತ ಮೀನುಗಾರರು ಅತಂತ್ರ ಆಗ್ತಾರೆ. ಇಲ್ಲಿ ಕೇಣಿಯಲ್ಲಿ ಏನಾದರೂ ವಾಣಿಜ್ಯ ಬಂದರು ಆದ್ರೆ ಇಲ್ಲಿನ ಮೀನುಗಾರರು ತಮ್ಮ ನೆಲೆಯನ್ನು ಕಳೆದುಕೊಳ್ತಾರೆ. ಯಾಕಂತ ಹೇಳಿದ್ರೆ ಕಡಲ ತೀರದಲ್ಲಿ ವಾಸ ಮಾಡಿಕೊಂಡು ತಮ್ಮ ದೋಣಿಯನ್ನ ಇಟ್ಟುಕೊಂಡು ನೆಲೆಯನ್ನು ಕಂಡುಕೊಂಡು ಮೀನುಗಾರಿಕೆಯನ್ನು ನಡೆಸುವಂತ ಮೀನುಗಾರರು ವಾಣಿಜ್ಯ ಬಂದರು ಕಾಮಗಾರಿ ಏನಾದರೂ ಆದಲ್ಲಿ ನಮಗೆ ತೊಂದರೆ ಆಗುತ್ತೆ, ನಾವು ನೆಲೆ ಕಳ್ಕೊಳ್ತೇವೆ, ಬದುಕು ನಮ್ಮದು ಅತಂತ್ರ ಆಗ್ತದೆ. ಹೀಗಾಗಿ ಯೋಜನೆಗಳು ಬೇಡ ಎಂಬ ಒತ್ತಾಯವನ್ನು ಕೂಡ ಮಾಡ್ತಾರೆ. ಈ ಹಿಂದೆ ಕೂಡ ಹಲವು ಬಾರಿ ಯೋಜನೆಗೆ ವಿರೋಧಿಸಿ ಮನವಿಯನ್ನು ಕೂಡ ಜನರು ನೀಡಿದ್ದಾರೆ, ಆದರೆ ಯಾರೂ ಕೂಡ ಇದಕ್ಕೆ ಸ್ಪಂದಿಸಲಿಲ್ಲ. ಹೀಗಾಗಿ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹಿಳೆಯರು ಕೂಡ ಅಸ್ವಸ್ಥರಾಗ್ತಿರುವ ದೃಶ್ಯವನ್ನು ನಿಮಗೆ ಈಗ ಮೂವರು ಮಹಿಳೆಯರು ಈಗ ಅಸ್ವಸ್ಥರಾಗಿರುವ ನೇರ ದೃಶ್ಯವನ್ನ ನೋಡ್ಬೋದು ಶ್ರೀಲಕ್ಷ್ಮಿ. ಯಾಕಂತ ಹೇಳಿದ್ರೆ ಈಗಾಗಲೇ ಈ ಹಿಂದೆ ಆದಂತಹ ಸೀಬರ್ಡ್ ಯೋಜನೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳಿಂದ ಇಲ್ಲಿ ಹೋರಾಟ ನಾನು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ ಈ ಶ್ರೀಲಕ್ಷ್ಮಿ.
ಶೇಷಗಿರಿ ಶೇಷಗಿರಿ ಧ್ವನಿ ತಲುಪ್ತಾ ಇದ್ರೆ ಜನರನ್ನ ಮಾತನಾಡಿಸ್ಬೋದಾ? ಏನ್ ಹೇಳ್ತಾರೆ ಪ್ರತಿಭಟನಾಕಾರರು, ಮಾತನಾಡಿಸ್ಬೋದಾ?
ಯಾಕಂತ ಹೇಳಿದ್ರೆ ಈಗ ಒಂದ್ ರೀತಿಯ ಬಿಗುವಿನ ವಾತಾವರಣ ಅಂದ್ರೆ ಸರ್, ಈಗ ಬಂದರು ಯೋಜನೆ ಆದ್ರೆ ಏನೇನು ಪ್ರಾಬ್ಲಮ್ಗಳಾಗುತ್ತೆ ಸರ್?
ಬ ಇಲ್ಲಿ ನಮ್ಮ ಮೀನುಗಾರರ ಜೀವನನೇ ಮಾಡೋದು ತೊಂದರೆ ಆಗ್ಬಿಡುತ್ತೆ. ಮೀನುಗಾರರ ಅಂದ್ರೆ ಕುಟುಂಬ ಇಲ್ಲಿ ಇರೋದಿಲ್ಲ ನಮ್ದು. ನಮ್ಮ ಮೀನುಗಾರಿಕೆ ಇಲ್ಲಿಂದ ಅಂತ ಹೇಳಿಲ್ಲ, ಉತ್ತರ ಕನ್ನಡದಾದ್ಯಂತ ಇವರು ಬಂದರು ಮಾಡ್ತಾ ಇದ್ದಾರೆ. ಐದು ಬಂದರು. ಅವು ಮೀನುಗಾರರು ಎಲ್ಲಿ ಹೋಗ್ಬೇಕು ನಾವು? ನಮಗೇನಾದ್ರು ಜಮೀನಿದೆಯಾ ಬೇರೆ ಏನಾದರೂ? ಯಾವುದೇ ಜಮೀನಿಲ್ಲ. ನಮಗಿರುವುದೇ ಸಮುದ್ರ ಭೂಮಿ ತಾಯಿ ನಮ್ಮದು. ಅದನ್ನೇ ನೀವು ಕಳ್ಕೊಳ್ತಾ ಇದ್ರೆ ನಾವು ಎಲ್ಲ ಹೋಗ್ಬೇಕು? ನಾವು ಜೀವನ ಮಾಡೋದು ಕಷ್ಟ ಆಗುತ್ತೆ. ಸಮುದ್ರ ಬಂದ ವಾಣಿಜ್ಯ ಬಂದರು ಬಂದಾಗ ಈ ಅಂಕೋಲಾದಾದ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಾಗುತ್ತದೆ. ಏಷ್ಯಾದಲ್ಲೇ ಪ್ರಥಮ ದೊಡ್ಡ ದೊಡ್ಡ ಬಂದರು. ಇದನ್ನು ನಾವು ತಡೀದೇ ಇದ್ದಲ್ಲಿ ಮುಂದೊಂದು ದಿನ ನಮ್ಗೆ ನಮಗೆ ಉಳಿಗಾಲ ಇರುವುದಿಲ್ಲ, ನಮ್ಮ ಭವಿಷ್ಯನೇ ನಶಿಸಿ ಹೋಗುತ್ತೆ. ನಮ್ಮ ಭವಿಷ್ಯದ ಸಲುವಾಗಿ ಈ ಬಂದರನ್ನು ತಡೀರಿ.
ನಾನು ಮಹಿಳಾ ಮಹಿಳಾ ಪ್ರತಿಭಟನಾಕಾರರ ಮಾತಾಡ್ತೀನಿ. ಮೇಡಮ್, ಈಗ ಯಾಕೆ ನೀರಿಗೆ ಇಳಿದ್ರೆ, ಆಕ್ರೋಶ ವ್ಯಕ್ತಪಡಿಸಿದ್ರೆ, ಮೂರು ಮೂವರು ಜನ ಅಸ್ವಸ್ಥರಾದ್ರು, ಏನು ಕಥೆ, ಏನು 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 ಎಷ್ಟರ ವಿರೋಧ
ಡಿ ಸಿಗೆ ಎರಡು ಸಲ ಫೋನ್ ಮಾಡಿ ಇನ್ನೂ ತನಕ ಡಿ ಸಿ ಬರ್ತೇನೆ, ಡಿ ಸಿ ಬಂದಿಲ್ಲ ಸರ್. ಸುಮಾರು ಬೆಳಗ್ಗೆ ಆರು ಗಂಟೆದಿಂದ ಜನ ಕಾಯ್ತಾ ಇದ್ದಾರೆ. ಮತ್ತೆ ಎಷ್ಟೋ ತನಕ ಕಾಯುದು ಸರ್? ಪಾಪ ಬಿ ಪಿ ಶುಗರ್ ಇದ್ದಾರೆಲ್ಲ ನಡೀತಾ ಇದ್ದಾರೆ. ಈಗಾಗಲೇ ಇಬ್ರು ಬಿದ್ದು ಅಲ್ಲಿ ಆಕ್ಸಿಜನ್ ಹಾಕ್ಬೇಕಂತಿದ್ದಾರೆ. ಇಬ್ಬರು ಬಿದ್ದು ಅವ್ರಿಗೆ ಗ್ಲುಕೋಸ್ ಹಾಕ್ತಾ ಇದ್ದಾರೆ. ಆಂಬುಲೆನ್ಸ್ ಫೋನ್ ಮಾಡಿದ್ದೇವೆ ಇಬ್ಬರಿಗೂ. ಮತ್ತೆ ಎಷ್ಟು ಜನ ಒಳಗೆ ಹೋಗ್ಬೇಕು? ಎಷ್ಟು ಎಷ್ಟು ಗಂಟೆ ಬರ್ತಾರಂತೆ? ಯಾವುದು ಕರೆಕ್ಟ್ ಹೇಳ್ತಾ ಇಲ್ಲ ಸರ್ ಇವರು. ಯಾವುದು ಟೈಮಿಂಗ್ ಹೇಳ್ತಾ ಇಲ್ಲ ಬರ್ಬೇಕಂತೇಳಿ. ಮತ್ತೆ ಎಷ್ಟು ಜನ ಸಾಯ್ಬೇಕು ಸರ್?
ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಅವರು ಮಹಿಳೆಯನ್ನ ಈಗಾಗಲೇ ಹೊತ್ತುಕೊಂಡು ಹೋಗ್ತಾ ಇರುವ ದೃಶ್ಯವನ್ನ ನೀವು ಗಮನಿಸಬಹುದು, ನೋಡ್ತಾ ಇರ್ಬೋದು ದೃಶ್ಯದಲ್ಲಿ.
ರೈಟ್ ಶೇಷಗಿರಿ, ಇನ್ನು ಯಾವೆಲ್ಲ ತೊಂದರೆಗಳಾಗುತ್ತೆ?
ಹಲೋ,
ಒಂದು ಮೀನುಗಾರರ ಬದುಕು ಬೀದಿಗೆ ಬೀಳುತ್ತೆ ಅನ್ನುವಂಥದ್ದು ಒಂದು, ಹಾಗೇನೆ ಪರಿಸರಕ್ಕೆ ಏನಾದ್ರೂ ಮಾರಕ ಆಗತ್ತಾ, ಅಥವಾ ಈಗ ಇನ್ನು ಎಷ್ಟು ದಿನಗಳಲ್ಲಿ ಆ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಸರ್ಕಾರ ಪ್ಲಾನ್ ಮಾಡಿದೆ, ಯಾವೆಲ್ಲ ಸಿದ್ಧತೆ ಆಗಿದೆ? ಇನ್ನು ಡಿ ಸಿ ಏನಾದ್ರೂ ಈಗ ಸ್ಥಳಕ್ಕೆ, ಪ್ರತಿಭಟನಾ ಸ್ಥಳಕ್ಕೆ ಬರ್ತಾರಾ? ಇನ್ನು ಏನೆಲ್ಲ ಅಪ್ಡೇಟ್ ಇದೆ?
ಹೌದು ಹೌದು ಶ್ರೀಲಕ್ಷ್ಮಿ, ಯಾಕಂತ ಹೇಳಿದ್ರೆ ಈ ಯೋಜನೆಯಿಂದ ಹೆಚ್ಚಿನ ತೊಂದರೆ ಅನುಭವಿಸುವಂತವರು ಮೀನುಗಾರರು. ಯಾಕಂತ ಹೇಳಿದ್ರೆ ಕಡಲ ತೀರದಿಂದ ಆಳ ಸಮುದ್ರದ ಹೊರಗೆ ಈ ಒಂದು ಯೋಜನೆಗಳು ಹೋಗೋದ್ರಿಂದ, ಅಂದ್ರೆ ಜೆಟ್ಟಿ ಸುಮಾರು ಮೂರು ಕಿಲೋಮೀಟರ್ ಅಷ್ಟು ಜೆಟ್ಟಿ ನಿರ್ಮಾಣ ಆಗಿರೋದ್ರಿಂದ ಇಲ್ಲಿ ಬಹುತೇಕ ಮೀನುಗಾರರೇ ಕೂಡ ತೊಂದರೆ ಅನುಭವಿಸ್ತಾರೆ. ಯಾಕಂತ ಹೇಳಿದ್ರೆ ಕಡಲ ತೀರದಲ್ಲಿ ತಮ್ಮ ದೋಣಿಯನ್ನು ಇಟ್ಕೊಂಡು, ಬಲೆಗಳನ್ನು ಇಟ್ಕೊಂಡು ಜೀವನವನ್ನ ಮಾಡ್ತಾ ಇದ್ದಂಥ ಮೀನುಗಾರರಿಗೆ ತೊಂದರೆ ಆಗುತ್ತೆ, ನಮ್ಮ ನೆಲೆ ಹೋಗುತ್ತೆ ಎಂಬ ಅಭಿಪ್ರಾಯವನ್ನ ಜನರು ಹೇಳ್ತಾರೆ. ಆದರೆ ಪರಿಸರ ದೃಷ್ಟಿಯಿಂದ ಯಾವುದೇ ರೀತಿಯ ಮಾರಕ ಆಗೋದಿಲ್ಲ ಎಂಬ ಅಭಿಪ್ರಾಯ ಇದೆ. ಯಾಕಂತ ಹೇಳಿದ್ರೆ ಸುಮಾರು ತೀರ ಪ್ರದೇಶದಿಂದ ಹೆದ್ದಾರಿವರೆಗೆ ತೊಂಬತ್ತು ಕಿಲೋಮೀಟರ್ ದೂರ, ತೊಂಬತ್ತು ಕಿಲೋ ತೊಂಬತ್ತು ಮೀಟರ್ ಅಗಲದಲ್ಲಿ ಈ ಒಂದು ರೋಡ್ ಕಾಮಗಾರಿ ಆಗುತ್ತೆ, ರೈಲ್ವೆ ಟ್ರ್ಯಾಕ್ಗಳು ಕೂಡ ಬರುತ್ತೆ, ಪೈಪ್ಲೈನ್ ಕೂಡ ಬರುತ್ತೆ.
ಅಲ್ಲಿ ಪ್ರತಿಭಟನಾಕಾರರನ್ನ ಮಾತಾಡಿಸಿ ಶೇಷಗಿರಿ.
ಹೀಗಾಗಿ ಬಹುತೇಕ ಸುಮಾರು ಎಪ್ಪತ್ತರಿಂದ ಎಂಬತ್ತು ಮನೆಗಳು ಹೋಗ್ಬೋದು ಎಂಬ ಮಾಹಿತಿಯನ್ನ ಸಂಬಂಧಪಟ್ಟ ಮೆರಿಟ್
ಓಕೆ, ಪ್ರತಿಭಟನಾಕಾರರನ್ನ ಮಾತಾಡಿಸಿ ಮಾತಾಡಿಸಿ.
ಈಗ ಈ ತರ ದಬ್ಬಾಳಿಕೆ ಆಗಿ ಈ ಜನರು ಮಾನವೀಯತೆಯಿಂದ ಈ ಕೂಗನ ಡಿ ಸಿ ಮೇಡಮ್ ಅವರಿಗೆ ಕೇಳದೆ ಇದ್ರೆ, ಜಿಲ್ಲಾಡಳಿತದವ್ರು ಕೇಳದೆ ಇದ್ರೆ, ಎಂ ಎಲ್ ಎ ಅವರಿಗೆ ಕೇಳದೆ ಇದ್ರೆ, ಅಮಾಯಕರಾದ ಅಮಾಯಕರಾದ ನಮ್ಮ ಜನ ನೀರಿಗೆ ಬಿದ್ದು ಸಾಯೋದೇ ಮೇಲು. ನಮ್ಮ ನಮ್ಮ ಸಾವಿನ ಮೇಲೆ ಅವರ ಗೋಪುರ ಕಟ್ಕೊಂಡ್ ಬೇಕಾದ್ರೆ ಇರ್ಲಿ, ತೊಂದ್ರೆ ಇಲ್ಲ. ಅಲ್ಲಿವರೆಗೂ ಹಾ ಎಷ್ಟು ಜನರು ಸಾಯ.
ಎಲ್ಲರೂ ಹೇಳುದು ಒಂದೇ, ತಮ್ಮ ಬದುಕು ಹೋಗುತ್ತೆ ಎಂಬ ಮಾತುಗಳನ್ನು ಹೇಳ್ತಾರೆ. ನಾನು ಮುಖಂಡರನ್ನೇ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಶ್ರೀಲಕ್ಷ್ಮಿ ಸರ್ ಹೇಳಿ, ಯಾಕಾಗಿ ವಿರೋಧ?
ಸರ, ನಮ್ಮದು ಇವತ್ತು ನಮ್ಮದು ಪರಿಸ್ಥಿತಿ ಏನಾಗಿದೆ ಅಂದ್ರೆ ನೀವು ಕಣ್ಣಾರ ಕಾಣ್ತಾ ಇದ್ದೀರಿ. ನಮಗೆ ಇವತ್ತು ಕಂಪನಿಯವರು ಬಂದು ಈ ಸಮುದ್ರದಲ್ಲಿ ಈ ಬಂದರವನ್ನು ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಇದು ಸಾಮಾನ್ಯ ಒಂದು ತಿಂಗಳ ಹಿಂದೆ ನಾವು ಬೃಹತ್ವಾದಂತಹ ಪ್ರತಿಭಟನೆಯನ್ನು ಮಾಡಿದ್ದೇವೆ.
ತಹಸೀಲ್ದಾರರಿಗೆ ಮನವಿ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ತಹಸೀಲ್ದಾರ್ ಪೂರ್ವದಲ್ಲಿ ನಾವು ಪ್ರತಿಭಟನೆ ಮಾಡೋಕ್ಕಿಂತ ಪೂರ್ವದಲ್ಲಿ ತಹಸೀಲ್ದಾರ್ ಕೇಳಿದ್ರೆ ನಮಗೆ ಯಾವ ಮಾಹಿತಿನೇ ಇಲ್ಲ ಸರ್ಕಾರದಿಂದ ಅಂತ ಹೇಳ್ತಾರೆ. ಈಗ ಜಿಲ್ಲಾಧಿಕಾರಿಗಳು ಕೇಳಿದ್ರೆ ಅವರು ಸಹಿತವಾಗಿ ತಮಗೆ ಯಾವ ಮಾಹಿತಿನೂ ಇಲ್ಲ ಅಂತ ಹೇಳ್ತಾರೆ. ನಾವು ಮತ್ತೆ ಕ್ವಶನ್ ಮಾಡಿದ್ದೇನೆ ಡಿ ಸಿ ಅವರಿಗೆ, ಒಂದು ತಿಂಗಳ ಹಿಂದ್ಗಡೆ ನಾವು ಕ್ವಶನ್ ಮಾಡಿದ್ದೇವೆ, ಮೇಡಮ್ ನಮಗೆ ನಿಮಗೆ ಯಾವುದೂ ಮಾಹಿತಿ ಇಲ್ಲದೆ ಈ ವೈಮಾನಿಕ ಸಮೀಕ್ಷೆ ಭೂ ಸರ್ವೆ ಹೇಗೆ ನಡೀತಾ ಇದೆ ಅಂತ ಹೇಳ್ಕೊಂಡು ಕೇಳಿದ್ದೇವೆ. ಇಲ್ಲ ತಮಗೆ ಯಾವುದು ಹಾಗಿದ್ರೆ ಪಾಕಿಸ್ತಾನದಿಂದ ಬಂದು ಇವ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಯಾವ ಕೇಳಿದೆ, ಅದನ್ನೆಲ್ಲ ತಾವು ಕೇಳ್ಕೊಂಡು ಹೇಳ್ತೇವೆ ಅಂತ ಹೇಳಿದ್ರು. ಒಂದು ವಾರ ಬಿಟ್ಟು ಹೇಳ್ತೇನೆ ಅಂತ ಹೇಳಿದ್ರು. ಒಂದು ವಾರ ಬಿಟ್ಟು ಇವತ್ತು ಒಂದು ತಿಂಗಳಾದ್ರೂ ಕೂಡ ನಮಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಮಾಹಿತಿಯನ್ನು ಕೊಡದೆ ಗ್ರಾಮ ಪಂಚಾಯತಿ ಎರಡು ದಿವಸ ನೀವು ನೂರ ನಲವತ್ನಾಲ್ಕನೇ ಕಲಂ ಜಾರಿ ಮಾಡಿದ್ರಲ್ಲ, ಇದರ ಉದ್ದೇಶ ಏನು? ಹಾಗಿದ್ರೆ ನೀವು ಬಂಡವಾಳ ಸಾಹಿಗಳ ಆಧೀನದಲ್ಲಿದ್ದಾರಾ? ಬಂಡವಾಳ ಸಾಹಿ ಆಧೀನದಲ್ಲಿ ಇದ್ದುಕೊಂಡು ನೀವು ನಮ್ಮನ್ನ ಈ ರೈತರನ್ನು ಮೀನುಗಾರರನ್ನೆಲ್ಲ ಸಮುದ್ರದ ಪಾಲು ಮಾಡಲಿಕ್ಕೆ ಉದ್ದೇಶ ನಿಮ್ಮದಿದೆಯಾ? ಇದು ನಮಗೆ ಬೇಕು. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು ನೇರವಾಗಿ ಬಂದು ನಮ್ಮನ್ನ ಇಲ್ಲಿ ಕೇಳಿದ್ರೆ, ನಾವು ಮಾಹಿತಿ ಕೊಟ್ರೆ ನಾವು ಮಾಡ್ಲಿಕ್ಕೆ ಅಡ್ಡಿಲ್ಲ, ನಾವು ಅದಕ್ಕೆ ವಿರೋಧ ಅಂತ ಹೇಳಿಲ್ಲ. ನಮಗ ಅನ್ಯಾಯ, ನಮ್ಮ ಭೂಮಿ, ನಮ್ಮ ಮೀನುಗಾರರು ಎಲ್ಲಿಗೆ ಹೋಗ್ಬೇಕು? ನಮ್ಮ ಮೀನುಗಾರರು ಎಲ್ಲಿಗೆ ಹೋಗ್ಬೇಕು? ಎಲ್ಲಿ ಬೆಟ್ಟದಲ್ಲಿ ಕೊಂಡು ಬೆಟ್ಟದಲ್ಲಿ ಕೂತ್ಕೊಂಡು ಬೆಲೆಯ ಬಲಿ ಹಾಕ್ಬೇಕಾ ಅಥವಾ ಸಮುದ್ರದಲ್ಲಿ ನೀವು ಮೀನು ಹಿಡಿಬೇಕಾ? ಇದು ನಮಗೆ ಡಿ ಸಿ ಅವರು ಸರಿಯಾಗಿ ಉತ್ತರ ಕೊಡಬೇಕು. ಅಂದು ಅಲ್ಲಿವರೆಗೆ ನಾವು ಇಲ್ಲಿಂದ ಕದಲೋದಿಲ್ಲ. ಅವ್ರು ಬೇಕಾದ್ರೆ ಏನು ಮಾಡ್ತಾರೆ, ಅವ್ರು ಮಾಡೋ ಮನಸ್ಸಿದ್ರೆ ನಮ್ಮನ್ನ ಬಂದೂಕ್ ತಗೊಬಂದೆಲ್ಲ ಸೂಟ್ ಮಾಡಿ ಸೂಟ್ ಮಾಡಬೇಡಿ.
ಓಕೆ ರೈಟ್, thank you Sheshagiri Mundalli ಡೀಟೇಲ್ಸ್ಗಾಗಿ.
ಪರಿಷತ್ ಕಲಾಪದಲ್ಲಿ ಪ್ರತಿಧ್ವನಿಸಿದೆ ಕಣ್ಣೀರ ಖಾನಾಪುರ.
Republic Kannada ಸುದ್ದಿವಾಹಿನಿ ತಂಡ ಕಣ್ಣೀರ ಖಾನಾಪುರ ಅಭಿಯಾನದ ಮೂಲಕ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿ ಕಾಡಂಚಿನ ಜನರ ಬದುಕು ಬವಣೆಯನ್ನು ತೆರೆದಿಟ್ಟಿದೆ.
ಒಂದ್ಸಲ ವೋಟಿಂಗ್ ತಗೊಂಡ್ರೆ ಕೆಲಸ ಮುಗಿದ್ರಿ ಸರ್.
ಹೆಣ್ಮಕ್ಳು ರಾತ್ರಿ ಹೊರಗಡೆ ಹೋಗೋದಕ್ಕೆ ಭಯ ಪಡ್ತಾರೆ.
ಹೆಸರಿಗಷ್ಟೇ ಎಮ್ ಎಲ್ ಎಗಳು ರೊಕ್ಕ ಮಾಡ್ಕೊಂಡು ಹೊಂಟಾರ.
ಜನರನ್ನ ಈ ರೀತಿ ಸ್ಟ್ರಕ್ಚರ್ಗಳ ಮೂಲಕ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಮಗೆ ನಾಚಿಕೆ ಆಗ್ಬೇಕು.
ಒಂದೊಂದು ಪರಿವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೇವೆ.
ಶಿಫ್ಟ್ ಮಾಡುವಂಥದಕ್ಕೆ ಸರ್ಕಾರ ಅನುಮೋದನೆ ಕೊಡ್ತದೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದೇನೆ.
ನಾವು ನಿರಂತರವಾಗಿ ಕಣ್ಣೀರ ಖಾನಾಪುರ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಮಾಡಿದಂತ ವರದಿ ಮ್ಯಾಸಿವ್ ಇಂಪ್ಯಾಕ್ಟ್ ಆಗಿದೆ.
Republic Kannada, ಇದು ನಿಮ್ಮ ಧ್ವನಿ.